ನಾಳೆ ವಿಶೇಷವಾಗಿ ಆ, ರಾತ್ರಿ ಒಂಬತ್ತುವರೆಗೆ ನಾವು ಒಂದು ಕೃಷ್ಣನಿಗೆ ಭಾಳ ವಿಶೇಷವಾದ ಒಂದು ಅಭಿಷೇಕ ಇಟ್ಕೊಂಡಿದ್ದೀವಿ, ಮಹಾ ಅಭಿಷೇಕ ಇಟ್ಕೊಂಡಿದ್ದೀವಿ. ನಾರದ ಪಂಚರಾತ್ರ ಪ್ರಕಾರ, ಅಂದರೆ ನಾರದ ಮಹರ್ಷಿಗಳು ಮತ್ತು ಆ ನಂತರ ಬಂದಿರೋ ಆಚಾರ್ಯರು ಅವ್ರು ಯಾವ ರೀತಿಯಲ್ಲಿ ಭಗವಂತನ ಒಂದು ಆರಾಧನೆ ಮತ್ತು ಅಭಿಷೇಕಗಳು, ದೇವರ ಒಂದು ಸೇವೆಗಳು ಆಗ್ಬೇಕು, ಪೂಜೆ ವಿಧಾನಗಳು ಆಗ್ಬೇಕಂತ ಅವರು ಸ್ಪಷ್ಟವಾಗಿ ಬರೆದಿದ್ದಾರೆ. ಅಚ್ಚು ಹಾಗೇನೆ ನಾವು ನಾಳೆ ಕೃಷ್ಣನಿಗೆ ಒಂದು ಅಭಿಷೇಕ ಏರ್ಪಡಿಸಿದ್ವಿ. ಎರಡು ಗಂಟೆ ಕಾಲ ಅಭಿಷೇಕ ನಡೆಯುತ್ತೆ, ಭಾಳ ಭಾಳ ವಿಶೇಷವಾಗಿರುತ್ತೆ. ರಾತ್ರಿ ಒಂಬತ್ತರಿಂದ ಹನ್ನೊಂದುವರೆವರೆಗೂ ಇರುತ್ತೆ. ಇದನ್ನು ಲೈವ್ ಕವರೇಜು ಮಾಡ್ತಾಯಿದ್ವಿ, ನಮ್ಮ ಕಡೆಯಿಂದಲೂ ಲೈವ್ ಕವರೇಜ್ ಮಾಡ್ತಾ ಇದ್ವಿ. ನೀವು ಕೂಡ ನೋಡ್ಬೋದು, ವೀಕ್ಷಿಸ್ಬೋದು. ಲೈವ್ ಲಿಂಕು ಸಿಗುತ್ತೆ ನಿಮಗೆ. ನಮ್ಮ ಇಸ್ಕಾನ್ ಮೈಸೂರು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಲೈವ್ ಲಿಂಕು ಸಿಗುತ್ತೆ. ಸೊ ಆ ನಂತರ ಒಂದು ಅರ್ಧ ಗಂಟೆ ಭಗವಂತನ ಅಲಂಕಾರ ಆದಮೇಲೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆ, ಆ, ಪ್ರತ್ಯೇಕವಾಗಿ ಭಗವಂತ ಹುಟ್ಟಿದ ಆ ಒಂದು ಮಧ್ಯರಾತ್ರಿಯ ಸಮಯದಲ್ಲಿ ಅರ್ಘ್ಯ ಬಿಟ್ಟು ನಾವು ಭಗವಂತನ ಮಹಾಮಂಗಳಾರತಿ ಮಾಡ್ತೀವಿ. ಆ ನಂತರ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಇರುತ್ತೆ. ಇದು ನಾಳೆದೇ ಒಂದು ವಿಶೇಷ ಒಂದು ಕಾರ್ಯಕ್ರಮ. ಸೊ ಬಹುಸಂಖ್ಯೆಯಲ್ಲಿ ಎಲ್ಲ ಭಕ್ತಾದಿಗಳು ಜನರು ಬಂದು ಕೃಷ್ಣನ ಅಪಾರ ಕೃಪೆಗೆ ಪಾತ್ರರಾಗಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ. ಮತ್ತು ಈ ಒಂದು ಕೃಷ್ಣ ಮಂತ್ರವನ್ನು ದಯವಿಟ್ಟು ನಿಮ್ಮ ಜೀವನ ತಗೊಳ್ಳಿ. ಯಾಕಂದರೆ ನೀವು ಏನೋ ಒಂದು ತೊಗೊಳಬೇಕು ದೇವಸ್ಥಾನ ಬಂದಾಗ, ಏನದು ಕೃಷ್ಣನೇ ನೀವು ತೊಗೊಂಡೋಗ್ಬೇಕು. ಹೇಗೆ ನೀವು ಒಂದು ಮಾಲ್ ಹೋಗ್ತೀರಾ, ಪರ್ಚೇಸ್ ಮಾಡದೆ ಯಾರಾದ್ರು ಹೋಗ್ತಾರಾ? ಹೋಗಿದ್ದೆ ಪರ್ಚೇಸ್ ಮಾಡ್ಲಿಕ್ಕಲ್ವಾ? ಆದರೆ ನೀವು ದೇವಾಲಯ ಬಂದಿದ್ರಾ, ಏನು ತೊಗೊಂಡೋಗ್ತೀರಾ ನಿಮ್ಮ ಜೊತೆ? ಕೃಷ್ಣನೇ ತೊಗೊಂಡೋಗ್ಬಿಡಿ ನೀವು. ಯಾವ ರೀತಿಲಿ ತೊಗೊಂಡೋಗೋದು? ಕೃಷ್ಣ ದಿವ್ಯ ನಾಮವನ್ನು ನೀವು ತೊಗೊಂಡೋಗಿ. ಯಾಕಂದ್ರೆ ಭಗವಂತ ಭಗವಂತ ನಾಮ ಎರಡೂ ಒಂದೇ. ಅದರಿಂದ ಅವನ ನಾಮ ಮೂಲಕ ಅವನ ಸಂಪರ್ಕದಲ್ಲಿ ಸದಾ ನಾವು ಆಶ್ರಯದಲ್ಲಿ ಇರ್ಬೋದಂತ ನಮ್ಮ ಗ್ರಂಥಗಳು ಹೇಳ್ತದೆ. ನಾಮ್ ನಾಮಿನೋ ಅಭಿನ್ನತ್ವಾದಂತ. ಅದರಿಂದ ಭಗವಂತ ನಾಮ ದಿನಾ ನೀವು ಸೇವೆ ಮಾಡಿ ಜಪ ಮಾಡೋ ಮೂಲಕ ಅದು ನಿಮಗೆ ಎಲ್ಲ ಒಳ್ಳೇದಾಗುತ್ತೆ. ಮತ್ತು ಕೃಷ್ಣನ ಮೂಲ ಸಂದೇಶ ಭಗವದ್ಗೀತಾ. ಅದಕ್ಕೆ ಇಲ್ಲಿ ಒಂದು ವಿಶೇಷವಾದ ಒಂದು ಕೌಂಟರ್ ಇಟ್ಟಿದ್ದೀವಿ ನಾವು, ಭಗವದ್ಗೀತಾದ ಒಂದು ಕೌಂಟರ್ ಇಟ್ಟಿದ್ವಿ. ಬೇಕಿರೋ ಭಕ್ತಾದಿಗಳು ಆ ಪುಸ್ತಕನೂ ಕೂಡ ಅವರು ಖರೀದಿ ಮಾಡ್ಬೋದು. ಸೊ ವಿಶೇಷವಾಗಿ ನಮ್ಮ ಇಸ್ಕಾನ್ ಪಬ್ಲಿಕೇಶನ್ ಭಗವದ್ಗೀತಾ ವೇದವ್ಯಾಸರು ಐದು ಸಾವಿರ ವರ್ಷ ಹಿಂದೆ ಏನು ಬರೆದಿದ್ದಾರೆ, ಅಚ್ಚು ಆ ಒರಿಜಿನಲ್ ಟೆಕ್ಸ್ಟ್ಸ್, ಒರಿಜಿನಲ್ ಟ್ರಾನ್ಸ್ಲೇಷನ್ಸು ನಾವು ಇಲ್ಲಿ ಪಬ್ಲಿಷ್ ಮಾಡ್ತಾ ಇದ್ವಿ ಇಸ್ಕಾನಲ್ಲಿ. ನಮ್ಮ ಗುರುಗಳು ಪ್ರಭುಪಾದರು ಈ ಥರ ಅವರು ಈ ಒಂದು ವ್ಯವಸ್ಥೆ ಮಾಡಿದರು. ಸೊ ಅದು ಕೂಡ ನಿಮಗೆ ಆ ಪುಸ್ತಕಗಳು ಇಲ್ಲಿ ಸಿಗುತ್ತೆ. ಸೊ ಎಲ್ಲರೂ ಬರಬೇಕಂತ ಬಹುಸಂಖ್ಯೆಯಲ್ಲಿ ಬಂದು ಕೃಷ್ಣ ಅನುಗ್ರಹ ಪಾತ್ರರಾಗಿ ದರ್ಶನ ಮಾಡಿ ಅಂತ ನಾವು ವಿನಂತಿಸ್ತಾ ಇದೀವಿ. ಸೊ ಪದ್ಮಪುರಾಣದಲ್ಲಿ ಒಂದು ಭಾಳ ಒಂದು ವಿಶೇಷ ಶ್ಲೋಕ ಇದೆ. ಏನಂದರೆ, ಅಪ್ರಾರಬ್ಧ ಫಲಂ ಪಾಪಂ ಕೂಟಂ ಬೀಜಂ ಫಲೋನ್ಮುಖಂ ವಿಷ್ಣು ಭಕ್ತ ಕ್ರಮೇಣವ ಕ್ರಮೇಣವ ಪ್ರಲೀಯತೆ ವಿಷ್ಣು ಭಕ್ತ ರಥಾತ್ಮನಾಂ ಕ್ರಮೇಣವ ಪ್ರಲೀಯತೆ. ಅಂದರೆ ಈ ಕರ್ಮಗಳು ಮೂರು ಹಂತದಲ್ಲಿದೆ. ಕೂಟಂ ಬೀಜಂ ಫಲೋನ್ಮುಖಂ ಅಂದರೆ ಹೀಗೆ ಹೇಗೆ ನೀವು ಒಂದು ವ್ಯವಸಾಯ ಭೂಮಿಯಲ್ಲಿ ಬಿತ್ತು ಹಾಕ್ತೀರಾ, ನೀವು ಬೀಜ ಹಾಕ್ತೀರಾ, ಅದು ಮೊಳಕೆ ಬಿಡುತ್ತೆ, ಆಮೇಲೆ ಹಣ್ಣು ಬಿಡುತ್ತೆ. ಕರ್ಮಗಳು ಹಾಗೆ, ನಾವು ಒಂದು ಏನು ಕರ್ಮ ಮಾಡ್ತಾ ಇದೀವಿ ಅದು ಒಂದು ಬೀಜ ರೂಪ ತಗೊಳುತ್ತೆ, ಆಮೇಲೆ ಮೊಳಕೆ ಆಗುತ್ತೆ, ಆಮೇಲೆ ಅದು ಒಂದು ಹಣ್ಣು ಕೊಡುತ್ತೆ. ಆ ಹಣ್ಣು ಕೆಟ್ಟದಿರ್ಬೋದು, ಒಳ್ಳೇದಿರ್ಬೋದು, ನಾವು ಮಾಡಿರೋ ಕರ್ಮಗಳು. ಆದರೆ ಪದ್ಮಪುರಾಣ ಹೇಳಿರೋದೇನೆಂದರೆ, ವಿಷ್ಣು ನಾಮ ಪ್ರತ್ಯೇಕವಾಗಿ ವಿಷ್ಣು ಅಥವಾ ವಿಷ್ಣು ಅವತಾರಗಳು, ಈಗ ರಾಮ, ಕೃಷ್ಣ, ನರಸಿಂಹ, ಆ, ಇವೆಲ್ಲ ವಿಷ್ಣು ಅವತಾರಗಳು. ಸೊ ಅದರಲ್ಲಿ ವಿಶೇಷವಾಗಿ ಕೃಷ್ಣನ ನಾಮ ಹೇಳಿದರೆ ಎಲ್ಲ ಕರ್ಮಗಳು, ಎಲ್ಲ ಹಂತದಲ್ಲಿರೋ ಎಲ್ಲ ಕರ್ಮಗಳು ಬೂದಿ ಆಗ್ಬಿಡುತ್ತೆ, ನಾಶ ಆಗ್ಬಿಡುತ್ತೆ. ವಿಷ್ಣು ಭಕ್ತ ರಥಾತ್ಮನಾಂ, ಯಾರು ಆ, ವಿಷ್ಣು ವಿಷ್ಣು ಮೇಲೆ ಆಸಕ್ತಿ ತೋರಿಸ್ತಾರೆ, ಭಗವಂತನ ನಾಮ ಮೇಲೆ ಆಸಕ್ತಿ ಯಾರು ತೋರಿಸ್ತಾರೆ ಅವ್ರಿಗೆ ಎಲ್ಲ ಕರ್ಮಗಳು ಹೋಗ್ಬಿಡುತ್ತೆ, ದೂರ ಆಗ್ಬಿಡುತ್ತೆ ಅಂತ ನಮ್ಮ ಪದ್ಮಪುರಾಣ ಹೇಳ್ತಾ ಇದೆ. ಭಾಗವತದಲ್ಲಿ ಕೂಡ ಇದೇ ಒಂದು ವಿಶೇಷ ಹೇಳಾಗುತ್ತೆ. ಕಲಿಯುಗದಲ್ಲಿ ಬರೀ ದೋಷಗಳೇ ಇರೋದು, ಆದರೆ ಒಂದು ಮಹತ್ಗುಣ ಭಗವಂತನ ದಿವ್ಯನಾಮ ಹೇಳೋದು. ಅದು ಹೇಳಿದ್ರೆ ಎಲ್ಲ ಕರ್ಮ ಹೋಗ್ಬಿಡುತ್ತೆ. ಇದನ್ನು ಶಿವ ಕೂಡ ಪಾರ್ವತಿಗೆ ಹೇಳಿದ್ದಾರೆ. ಹ್ಮ್ ಮುಕ್ತಿ ಪದಾರ್ಥರ್ ವಿಷ್ಣುರ್ ಏವಂ ನ ಸಂಶಯ ಅಂತ. ಅಂದ್ರೆ ಮುಕ್ತಿ ಕೊಡೋದು ವಿಷ್ಣು ಅಂತ, ಅದರಲ್ಲಿ ಎರಡನೇ ಮಾತೆಯಲ್ಲೇ ಸಂಶಯ ಇಲ್ಲ ಅಂತ ಅವ್ರು ಹೇಳಿದ್ದಾರೆ ಪಾರ್ವತಿಗೆ. ಸೊ ಅದರಿಂದ ಆ, ನಾವು ಎಲ್ಲ ಜನರು ಕೂಡ ವಿಷ್ಣುವಿನ ನಾಮವನ್ನು ನೀವು ವಿತೌಟ್ ಎನಿ ಹೆಸಿಟೇಷನ್ ಜಪ ಮಾಡಬೇಕಂತ ನಮ್ಮ ಒಂದು ವಿನಂತಿ. ಅದು ಜನವರಿ ಮಾಸದಲ್ಲಿ ಮಾಡ್ತೀವಿ ನಾವು. ಸೊ ಜನವರಿ ಮಾಸದಲ್ಲಿ ನಮ್ಮ ವಾರ್ಷಿಕ ರಥಯಾತ್ರೆ ಪ್ರತಿ ವರ್ಷ ಮಾಡ್ತೀವಿ ನಾವು.